ಸ್ನೇಹಿತರೆ, ಇದು ಉಳ್ಳಾಲ ಉರೂಸಿನ ಕೊನೆಯ ದಿನದ ವಿಡಿಯೋ, ಅಂದರೆ ನಿನ್ನೆ ತೆಗೆದ ವಿಡಿಯೋ. ನಿನ್ನೆಗೆ ಮೇ ಹದಿನೆಂಟು ಆದಿತ್ಯವಾರಕ್ಕೆ ಉರೂಸ್ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ನಿನ್ನೆಯ ದಿನ ಉಳ್ಳಾಲ ಉರೂಸಿಗೆ ಸುಮಾರು ಐದು ಲಕ್ಷ ಜನರು ಸೇರಿದ್ದಾರೆ. ಸುಮಾರು ಐದು ಲಕ್ಷ ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಉಳ್ಳಾಲ ಉರೂಸ್ ಬಂದರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣವಾಗುತ್ತೆ. ಉಳ್ಳಾಲ ದರ್ಗದ ಮತ್ತೊಂದು ವಿಶೇಷತೆ ಏನೆಂದರೆ, ನಮ್ಮ ಈ ಭಾರತ ದೇಶದಲ್ಲಿ ಅಜ್ಮೀರ್ ದರ್ಗಾದ ನಂತರ ಎರಡನೆಯದಾಗಿ ಅತಿ ದೊಡ್ಡ ದರ್ಗಾ ಅದು ಮಹಾನರಾದ ಉಳ್ಳಾಲ ಸಯ್ಯದ್ ಮದನಿಯವರ ದರ್ಗಾ ಶರೀಫ್ ಆಗಿದೆ. ಅದೆಷ್ಟೋ ಕರಾಮತ್ ಪವಾಡಗಳನ್ನು ತೋರಿಸಿದ ಮಹಾನ್ ವ್ಯಕ್ತಿಯಾಗಿದ್ದರು ಸಯ್ಯದ್ ಮದನಿ. ಈ ಉಳ್ಳಾಲ ಉರೂಸ್ ಕೊನೆಯಾಯಿತು ಎಂದು ನೆನೆಯುವಾಗ ಬೇಜಾರಾಗುತ್ತೆ. ಯಾಕೆಂದರೆ ಇನ್ನೊಮ್ಮೆ ಉರೂಸ್ ಬರಬೇಕಾದರೆ ಮತ್ತೆ ನಾವು ಐದು ವರ್ಷ ಕಾಯಬೇಕು. ಪ್ರತಿ ಐದು ವರ್ಷಕ್ಕೊಮ್ಮೆ ಉಳ್ಳಾಲ ಉರೂಸನ್ನು ಆಚರಿಸಲಾಗುತ್ತದೆ. ಇನ್ನು ಉರೂಸ್ ನಡೆಯುವುದು ಎರಡು ಸಾವಿರದ ಮೂವತ್ತಕ್ಕೆ ಆಗಿದೆ. ಉಳ್ಳಾಲ ಉರೂಸ್ ನಡೆಯುವ ಈ ಒಂದು ತಿಂಗಳು ನಮಗೆಲ್ಲ ಒಂದು ಹಬ್ಬ ಇದ್ದಂತೆ. ನಿನ್ನೆ ರಾತ್ರಿ ಉರೂಸ್ ಮುಗಿದರೂ ಕೂಡ ಲಕ್ಷದಷ್ಟು ಜನಸಾಗರ ಉಳ್ಳಾಳದಲ್ಲಿ ರಾತ್ರಿ ಇತ್ತು. ಉಳ್ಳಾಲ ದರ್ಗಾದಲ್ಲಿ ಉರೂಸ್ ಅಲ್ಲದಿದ್ದರೂ ಪ್ರತಿದಿನ ಉರೂಸಿನ ಹಾಗೆ ಜನ ಸೇರುತ್ತಿರುತ್ತಾರೆ. ಶನಿವಾರ ಮತ್ತು ಭಾನುವಾರ ಉರೂಸಿನ ಹಾಗೆ ದರ್ಗಾ ಜನಸಾಗರದಿಂದ ತುಂಬಿರುತ್ತದೆ. ಉಳ್ಳಾಲ ದರ್ಗಾದಲ್ಲಿ ಪ್ರತಿದಿನ ಊಟದ ವ್ಯವಸ್ಥೆ ಕೂಡ ಇದೆ. ದರ್ಗಾ ಜಿಯಾರತ್ ಮಾಡಲು ಬಂದವರು ಈ ಊಟವನ್ನು ಮಾಡಿರಿ, ಇದು ರೋಗಗಳಿಗೆ ಒಂದು ಔಷಧಿಯೂ ಆಗಿರುತ್ತದೆ. ಸ್ನೇಹಿತರೆ, ಇನ್ನು ನಾನು ನಿಮಗೆ ನಿನ್ನೆ ಉಳ್ಳಾಲ ಉರೂಸಿಗೆ ಸೇರಿದ ಜನಸ್ತೋಮದ ವಿಡಿಯೋವನ್ನು ತೋರಿಸುತ್ತೇನೆ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.
കൂട്ടുകാരെയെല്ലാം ഭാഗ്യം തുണച്ച്, പാട്ടുകാരെല്ലാരോ ഇന്നും തനിച്ച്, തേട്ടം ഹബീബിന്റെ നോട്ടം മോഹിച്ച്, കോട്ടമില്ല നല്ല മൗത്തും കൊതിച്ച്, പറഞ്ഞു കരഞ്ഞു പകലിരവുകൾ കൊഴിഞ്ഞോ വല്ലാതെ, പാദം ചേർക്കേണം വൈകാതെ. പണ്ടേ മദീനയിൽ പാടി ഞാനിന്ന് പേരിൽ ഹബീബിന്റെ ഖാദിമ, അന്നേ തൊട്ടിന്നോളം നൂറിൻ പൂമുഖം കണ്ടില്ലേ ഞാനെന്ത് മാദിഹ.